ಆ, ಏನು ಮನವಿ ನೀಡಿದಿರೋ ಬೀದಿ ಬದಿ ವ್ಯಾಪಾರಸ್ಥರ ನಮಗೆ ರಕ್ಷಣೆ ಇಲ್ಲ, ಬೇರೆ ಬೇರೆ ನಾವು ವ್ಯಾಪಾರ ಮಾಡೋ ಜಾಗದಲ್ಲಿ ಯಾವುದೇ ರೀತಿ ಮಹಾನಗರ ಪಾಲಿಕೆಯಿಂದ ಲೈಸೆನ್ಸ್ ಪಡೆದು ಯಾವುದೇ ಅನುಮತಿ ಇಲ್ಲದೆ ಬಂದು ಬಂದು ಮಧ್ಯದಲ್ಲಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ನಾವು ಕೇಳಕ್ ಹೋದ್ರೆ ಪಾಲಿಕೆಯಿಂದ ಅನುಮತಿ ತೊಗೊಂಬನ್ನಿ ಅಂತ ಹೇಳಿದ್ರೆ ನಮ್ಮ ಮೇಲೆ ದಬ್ಬಾಳೆ ಮಾಡ್ ಮಾಡ್ತಾ ಇದಾರಂತ ಏನು ಮನವಿ ಕೊಟ್ಟಿದ್ದೀರೋ ಇದನ್ನ ಸಂಬಂಧಪಟ್ಟ ಇಲಾಖೆಗೆ ಅವರಿಗೆ ಮನವಿಯನ್ನು ನೀಡಿ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಏನು ಗುರುತಿನ ಚೀಟಿಯನ್ನು ಕೊಟ್ಟಿದ್ದೀರೋ ಅವ್ರಿಗೆ ರಕ್ಷಣೆ ಕೊಡಿ ಅಂತೇಳಿ ಮತ್ತೊಮ್ಮೆ, ಯಾಕಂದ್ರೆ ಹಿಂದೆ ಒಂದ್ಸರಿ ನಾಲ್ಕನೇ ತಾರೀಕು ಒಂದು ತಿಂಗಳು ಮನವಿ ಕೊಟ್ಟಿದ್ದೀವಿ, ನಾವು ಆಲ್ಮೋಸ್ಟ್ ಮನವಿ ಕೊಟ್ಟಿದ್ದೀವಿ. ನಮಗೆ ವೆಂಡಿಂಗ್ ಝೋನ್ಗೆ ಏನಿದೆ ಅದಕ್ಕೆ ಸ್ಥಳಾಂತರಿಸ್ತೀನಿ ಅಂತ ಕೊಟ್ಟಿದ್ದೀವಿ. ಆಯುಕ್ತರು ಮತ್ತು ಡಿ ಸಿ ಅವರು ಎಲ್ಲ ಸ್ಪಂದಿಸಿದ್ದಾರೆ ಆಲ್ಮೋಸ್ಟ್. ನಿಮಗೆ ಆ ಸ್ಥಳಾಂತರಿಸಿ ಮಾಡ್ತೀನಿ, ಎಲ್ಲ ಸವಲತ್ತುಗಳನ್ನ ಕಲ್ಪಿಸ್ಕೊಡ್ತೀವಿ ಅಂತ. ಅದು ಇದುವರೆಗೂ ಆಗಿಲ್ಲ. ಹಾಗಾಗಿ ಈ ಮುಂದಿನ ದಿನದಲ್ಲಿ ಏನಿದೆ, ನಿಜವಾದ ಬೀದಿ ಬದಿ ವ್ಯಾಪಾರಸ್ಥರಿದ್ದಾರೋ, ಏನು ಸ್ಥಳೀಯವಾಗಿದ್ದೀರೋ, ಸ್ಥಳೀಯವಾಗಿ ಏನಿದ್ದೀರೋ ಅವರಿಗೆ ಮೊದಲ ಆದ್ಯತೆ. ಆಮೇಲೆ ಹೊರಗಡೆಯಿಂದ ಬಂದಿರುವಂಥವ್ರಿಗೆ ಅವರಿಗೆ ಸೂಕ್ತವಾದ ರಕ್ಷಣೆ ಕೊಡಬೇಕು ಇಲಾಖೆಯಿಂದ, ಮಹಾನಗರ ಪಾಲಿಕೆಯಿಂದ ಮತ್ತು ಸಂಬಂಧಪಟ್ಟ ಏನು ಟೌನ್ ವೆಂಡಿಂಗ್ ಕಮಿಟಿ ಸಂಬಂಧಪಟ್ಟ ಇಲಾಖೆಗಳಿದಾವೋ ಅವೆಲ್ಲವೂ ನಮ್ಮನ್ನ ರಕ್ಷಣೆ ಕೊಡಬೇಕು ಅಂತೇಳಿ ಇದು ಮಾಡ್ತೀವಿ. ಕೆಲವು ಜನಗಳಿಗೆ ಇದುವರೆಗೂ ಅವರು ಸುಮಾರು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ, ಆದ್ರೆ ನಮ್ಗೆ ಇದುವರೆಗೂ ಗುರುತಿನ ಚೀಟಿ ಕೊಟ್ಟಿಲ್ಲ ಅಂತ ಅದನ್ನು ಮನವಿ ಕೊಟ್ಟಿದ್ದೀರ. ಅದನ್ನು ಅಧಿಕಾರಿಗಳು ಹೇಳ್ತೀವಿ. ಯಾಕಂದ್ರೆ ನಿಜವಾದ ವ್ಯಾಪಾರಿಗಳನ್ನು ಬಿಟ್ಟು ಬೇರೆ ಬೇರೆ ನಿನ್ನೆ ಮೊನ್ನೆ ಬಂದಂತಹ ಬಿಹಾರ, ರಾಜಸ್ಥಾನದವ್ರ ಹತ್ರ I D card ಇದೆ. ನೀವು ಇಲ್ಲೇ ಹುಟ್ಟಿ ಬೆಳೆದಂಥವ್ರಿಗೆ, ಇಲ್ಲೇ ವ್ಯಾಪಾರ ಮಾಡೋಂಥವ್ರಿಗೆ I D card ಕಟ್ಟಿಲ್ಲ ಅಂದ್ರೆ ಇದು ಬೇಸರದ ಸಂಗತಿ ಅನ್ಸುತ್ತೆ. ಹಾಗಾಗಿ ಅವ್ರಿಗೂ ಆ ಗಮ್ ಗಮನಕ್ಕೆ ತಂದು ಮಾಡ್ಸೋಣ, ಸರಿನಾ? ಆಯ್ತಾ? ಮತ್ತೆ ಇನ್ನೊಂದು ವಿಚಾರ, ಆ ಮನವಿ ಕೊಡ್ಲಿ. ಮೊನ್ನೆ ಆಯವ್ಯಯ ಸಭೆಯಲ್ಲಿ ಆಲ್ಮೋಸ್ಟ್ ನಾನು ಇಪ್ಪತ್ತು ಲಕ್ಷಗಳನ್ನ ನಿಮ್ಮ ಕ್ಷೇಮಾಭಿವೃದ್ಧಿ ಕೊಡ್ಲಿಕ್ಕೆ ನಾನು ಮನವಿ ಮಾಡ್ತಾ ಬಂದಿದ್ದೀನಿ. ಅದನ್ನ ಈ ಸಲ ರಿಕ್ವೆಸ್ಟ್ ಲೆಟರ್ ಕೊಡೋಣ ಅಂದ್ರೆ ಬಹುಶಃ ಹೋಗಿ ಕೊಡೋಣ. ಒಂದು ಕೋಟಿಗೆ ಮನವಿಯನ್ನ ಕೊಟ್ಟು ಬರೋಣ ನಮ್ಮ ಸಂಘಟನೆಯಿಂದ ನಿಮ್ಮ ರಕ್ಷಣೆಗೆ ಯಾವುದೇ ದಿಕ್ಕು ಬೇಕು ಅನ್ನೋದನ್ನ ನೀವೇನಾದ್ರೂ ನಮ್ಮನ್ನ ಹೇಳಿದ್ರೆ, ನಿಮ್ಮ ಆರೋಗ್ಯ ಆಗಿರ್ಬೋದು, ನಿಮ್ಮ ಮಕ್ಕಳ ಸಮಸ್ಯೆ ಆಗಿರ್ಬೋದು, ನಿಮ್ಮ ಅಭಿವೃದ್ಧಿಗೆ ಏನಾದರೂ ಇರ್ಬೋದಲ್ಲ, ಅದು ಮಾಡಿದ್ರೆ ಅಷ್ಟು ಪಾಯಿಂಟ್ಗಳನ್ನ ಆಯುಕ್ತರ ಆಯವ್ಯಯದಲ್ಲಿ ಈ ಸಲ ಒಂದು ಕೋಟಿ ರೂಪಾಯಿ ದುಡ್ಡುಗಳನ್ನ ನಿಮ್ಮ ಕ್ಷೇಮಾಭಿವೃದ್ಧಿಗೆ ಅನುಕೂಲಕ್ಕೆ ಆಗ್ತದೆ. ಯಾಕಂದ್ರೆ ಮೊನ್ನೆ ಮಾತಾಡಿದ್ವಿ ಇಪ್ಪತ್ತು ಲಕ್ಷಕ್ಕೆ ಓವರ್ ರೆಡಿನೂ ಆಗ್ತಾ ಇದೆ, ಬಟ್ ಅದು ಈಗ ವಿಸ್ತಾರಕ್ಕೆ ಬಂದಿಲ್ಲ. ಈ ಸಾರಿ ಏನಾದ್ರು ಮನವಿ ಕೊಟ್ಟು ಅದನ್ನ ಅನುದಾನನ ಆಯವ್ಯಯದಲ್ಲಿ ತರಲಿಕ್ಕೆ ಕೇಳೋಣ. ಮೂವತ್ತನೇ ತಾರೀಕಿಗೆ ಆಯವ್ಯಯ ಸಭೆ ಇತ್ತು, ನಿಮ್ಮೆಲ್ಲರ ಗಮನಕ್ಕೂ ನಾನು ತಂದಿದ್ದೆ, ಸರಿನಾ?